ಬಿತ್ತಲ್ಲೋ.
ಅಯ್ಯೋ
ಅಯ್ಯೋ
ತಡಿಯ ನನ್ನ ಮಗನೇ, ನಾನು ಸೊಂಟ ಮುರಿದ್ಬಿಟ್ಟಲ್ಲ.
ಸಾರಿ ಕಿಟ, ಸಾರಿ ಪುಟ್ಟ, ಸಾರಿ.
ನಿನ್ಗೆ ಎಷ್ಟಲ್ಲ ಹೇಳಿದ್ದೀನಿ, ನಿನ್ಗೆ ಹಿಂದೆ ಕೂತ್ಕೊಳ್ಳೋ ಬರಲ್ಲ, ಮುಂದೆ ಹೊಡಿಯಕ್ ಬರಲ್ಲ ಅಂತ.
ಏಯ್, ಯಾವ ಬದ್ಮಾಶ್ ನನ್ ಮಗ ಹೇಳ್ದ ಒಡಿಯಕ್ ಬರಲ್ಲ ಅಂತ? ಒಂದ್ ಸಾರಿ ಕೊಡು, ಆಮೇಲೆ ನೋಡು.
ಬೇಡಪ್ಪ ಪುಣ್ಯಾತ್ಮ, ನನ್ ಚಿನ್ನ ಬಂಗಾರ, ನನಗಿನ್ನು ಮದುವೆ ಮುಂಜಿ ಆಗಿಲ್ಲ.
ಆ ನೀನ್ ಇನ್ನು ಮದುವೆ ಮಂಜಿ ಆಗಿಲ್ವಾ?
ಆ ಇಲ್ಲ ಇಲ್ಲ.
ಆಹಾ, ಏಳು ಕೋಟಿ ವೆಂಕಟರಮಣ, ನಿನ್ ದಯಾನೇ ದಯಾನಪ್ಪ. ಇವತ್ತಿನ ಕಾಲಕ್ಕೆ ನೀನೇ ಪುಣ್ಯವಂತ.
ಯಾಕೆ
ಯಾಕೆ ಅಂದ್ರೆ ಇವತ್ತಿನ ಕಾಲದಲ್ಲಿ ಎಂಡ್ರನ್ ಕಟ್ಕೊಳ್ಳೋದು, ಎಂಡ ಕುಡ್ದಿರೋ ಕೋತಿನ ಕಟ್ಕೊಳ್ಳೋದು ಎರಡು ಒಂದೇ.
ಹಂಗಾದ್ರೆ ನಿನ್ನ ಎಂಟ್ರು ಬಂದು ಎಣ್ಣ ಕುಡಿದ್ರೆ ಕೋತೇನು?
ಒಂದು ಲಕ್ಷ ಸತಿಯ ಹೇಳು ಆ ಮಾತನ್ನ.
ಬಂದೇ ಇರೋ ನಿಮಿಷ, ಒಳಗೋಗಿ ಕೇಳ್ಕೊಂಬರ್ತೀನಿ.
ಎಲ್ಲೋಗ್ತೀಯ? ಏ ಫಿಟಿಂಗ್ ಇಟ್ಟಿಂಗ್ ಇಟ್ಟಿಟ್ಬಿಟ್ಟಿಯಪ್ಪ ನಿನ್ ದಮ್ಮಯ್ಯ ಅಂತೀನಿ.
ಹಂಗಾದ್ರೆ ತಳ್ಳು ಒಂದ್ ಐವತ್ತು.
ಏನ್ ಗುರು ತಾವೆಲ್ಲ ಲಂಚನ?
ಬಂದೇ ಇರು.
ಅಯ್ಯೋ, ಬೆಳಗಾಗಿ ಎದ್ದು ಯಾರ್ ಮಕ ನೋಡುದು ಶಿವನೇ. ಹ್ಮ್, ತಗೋ ತಗೋ ತಗೋ. ನೋಡು, ನೀನೇನಾದ್ರೂ ಒಳಗಡೆ ಹೋಗಿ ವಿಷಯ ಹೇಳ್ದೇನು, ಇದೇ ಲಾಟಿ ತಗೊಂಡು ಬೋಟಿ ತೆಗೆದು ಬಿಡ್ತಾಳೆ. ನಡಿ ನಡಿ ನಡಿ.
ಮಲ್ಲಿಗೆ,
ಓ, ನಾನು ಎಂತ ಸ್ಟ್ರಿಕ್ಟು ಅಂತ ಗೊತ್ತಿದ್ರು ನಕ್ರ ಮಾಡ್ತಾರ ನನ್ನ ಮಕ್ಕಳು, ನಕ್ರ ಬರ್ಲಿ.
Good morning sir.
Good morning sir.
No bad morning. ಅಲ್ರಯ್ಯ, ಹನ್ನೊಂದು ಗಂಟೆಗೆ ಅಳ್ಳಾಡ್ಸ್ಕೊಂಡ್ ಬಂದಿದ್ದೀರಲ್ಲ, ಇದನ್ನೇ ನಿಮ್ಮ ಅತ್ತೆ ಮನೆ ತಿಳ್ಕೊಂಡ್ರ?
ದೇವಸ್ಥಾನ ಅಂತ ತಿಳ್ಕೊಂಡಿದೀವಿ ಸಾ.
ತಾವು ದೇವ್ರು ಅಂತ ತಿಳ್ಕೊಂಡಿದೀವಿ, ನಾವಿಬ್ರು ಪೂಜಾರು ಅಂತ ತಿಳ್ಕೊಂಡಿದೀವಿ.
ನಾವಿಬ್ರು ಪೂಜಾರರು ಅಂತ ತಿಳ್ಕೊಂಡಿದೀವಿ.
Very good very good. ಮತ್ತೆ ಯಾಕೆ ಲೇಟು?
ಅದೇ ಸಾರ್, ಅಮ್ಮವ್ರು ಬರಕ್ ಕೇಳಿದ್ರು.
ಅಮ್ಮವರು ಯಾರಮ್ಮವರು?
ಅದೇ ನಿಮ್ಮಮ್ಮವ್ರು ಸರ್.
ಆ
ಅದೇ ಸರ್, ನಿಮ್ಮ ವೈಫು ಬೆಡ್ರೂಮಲ್ಲಿ ಕೆಲಸ ಐತೆ ಮಾಡ್ಕೊಂಡು ಹೋಗುವಂತೆ ಬಾ ಅಂದಿದ್ರು, ಅದಕ್ಕೋಗಿದ್ದೆ.
ಇವ್ ಬೆಡ್ರೂಮ್ ಯಾಕಯ್ಯ ಹೋಗಿದ್ದೆ?
ಅದೇ ಸಾರ್, ನೀವು ಮನಿಕೊಳ್ಳೋ ಹಾಸಿಗೆ ಅರ್ಧೋಗೈತೆ, ಅದನ್ನ ತಗೊಂಡೋಗಿ ಇಮಾಮ್ ಸಾಬಿ ತಾವು ಹೊಲ್ಸ್ಕೊಂಬ ಬಾ ಅಂದ್ರು. ಅದನ್ನ ಹೊಲ್ಸ್ಕೊಂಡು ತಗೊಂಡೋಗಿ ಹಾಕ್ಬಿಟ್ಟು ಬರಕ್ ಇಷ್ಟೊತ್ತಾಯ್ತು ಸಾರ್.
ಆಗ ಸರಿ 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 ಸರಿ. ನಿಂದೇನ ಯಾರು ಆಗ?
ಅದೇ ಸರ್, ನಿಮ್ ಮಗಳ್ ಕರ್ಕೊಂಡೋಗಿದೆ.
ಆ
ಅದೇ ಸರ್, ಕಾನ್ವೆಂಟ್ ಕೂಡ ಕರ್ಕೊಂಡೋಗಿದೆ.
ಓ ಏನ್ರಯ್ಯ, ಎನ್ ಎಸ್ ರಾವ್ ತರ ಡಬಲ್ ಡಬಲ್ ಮೀನಿ ಮಾತಾಡಿ ನಾನು ಬಿ ಪಿನೇ ರೈಸ್ ಮಾಡ್ಬಿಡ್ತೀರಲ್ರಯ್ಯ.
Sorry sir.
Okay okay, commission ಸಾಹೇಬ್ರು ಫೋನ್ ಮಾಡಿದ್ರು, ಮಾರ್ಕೆಟ್ ಹತ್ರ ರೌಡಿಗಳ ಕಾಟ ಹೆಚ್ಚಾಗಿದೆ ಅಂತೆ, ಹೋಗಿ ಡ್ಯೂಟಿ ಮಾಡೋಗಿ.
Yes sir.
ನಾನು ಹೋಗ್ಬೇಕಾ ಸಾರ್?
ಇಲ್ಲ, ನೀನಿಲ್ಲೇ ಇದ್ಕೊಂಡು ನಾನು ತಿಥಿ ಮಾಡು.
ಆಗ್ಲಿ ಸಾರ್, ಬರ್ತೀವಿ ಸರ್. ಒಳ್ಳೆ ಇಲ್ಲಿ ನನ್ನ ಮಗ ಸವಾಸ.
ಓ.